ಮಾಡಿದ್ರಾ?
ಚಂದ್ರು ಹೋಟ್ಲಾ?
ಚಂದ್ರು ಹೋಟ್ಲ ಅನ್ಲಿಮಿಟೆಡ್ ಮೀಲ್ಸಾ? ಅಣ್ಣ ಅಣ್ಣ ಮಾತಾಡ್ರಿ, ವಿಡಿಯೋ ಮಾಡ್ತಾ ಇದೀನಿ.
ಅನ್ಲಿಮಿಟೆಡ್ ಎಲ್ಲೈತೆ?
ಆಮೇಲೆ ನಾನು ಮಾತಾಡಿದ್ದು ಹಾಕಿಲ್ಲ ನಂಗಿಲ್ಲ ನೀವು.
ಅಲ್ಲ, ಇನ್ನ ಕರೆಕ್ಟ್ ಆಗಿ ಒಂದು ನಿಮಿಷ ಡಿಸೈಡ್ ಮಾಡಿ ಹೇಳ್ಬೇಕು. ರೂಟ್ ಚೇಂಜ್ ಆಗುತ್ತೆ ಈಗ.
ಹಾ.
ಆ ಕಡೆಕ ಈ ಕಡೆಕ ಅಂತ.
ಮಾಮ ಮಾಮ.
ನೀವು ಎಲ್ಲಿ ತಿಂತೀರ ಅಲ್ಲಿ ನಡೀರಮ್ಮ, ನಾನು ಎಲ್ಲಿ ಎಲ್ಲಿ ಬೇಕಾದ್ರೆ ತಿಂತೀನಿ.
ಏ ರೇಟ್.
ನೋಡಿ ಚಂದ್ರು.
This is the entry for Chandru Hotel. ಬರ್ಬೇಕಾ ಪಾಪ? ಎಲ್ಲೂ ಇಲ್ಲ ಪಾಪ. ಇಲ್ಲಿ ನೋಡು ಲೋಹಿ, ಮಾಮ ಇಲ್ಲಿ ನೋಡು, ಮಾಮ ಇಲ್ಲಿ ನೋಡು. ಇರು, ಆರ್ಲಿ ಆರ್ಲಿ ಇರು.
ಎಲ್ಲಿಂದ ಬಂದಿರೋದು?
Bengaluru.
ಒಂಬತ್ತು ಜನ. ಇಂದಿರಾನಗರದಿಂದ ಬಂದಿದ್ದಾರೆ. ಒನ್ ಮೋರ್ ಅಂದಿದ್ದಾರೆ, ಬೆಳ್ಳುಳ್ಳಿ ಕಬಾಬ್ ತಿಂದಿದ್ದಾರೆ, ಚಟಾಪಟ ಅಂದಿದ್ದಾರೆ. ಏನಂತೀರಾ? ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Thank you sir, thank you so much.
ಓಕೆನಮ್ಮ? ಬನ್ನಿಮ್ಮ, ಬಾಮ್ಮ ಬಾಮ್ಮ. ಓಕೆನಾ?
Okay sir.
ಊಟ ಮುಗಿಸ್ಕೊಂಡು ಮಾಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಮಕ್ಕಳನ್ನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಲಲ್ಲಿ ಆಟ ಆಡೋದಕ್ಕೆ ಇರುತ್ತಲ್ವ ಗೇಮ್ಸು, ಸೊ ಕಾರ್ಡ್ ಮಾಡಿಸ್ಕೊಳ್ಬೇಕಾಗತ್ತೆ. ಆ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟು ನಾವು ಆ ಗೇಮ್ಸ್ನ ಆಡ್ಬೋದು. ಸೊ ಇವಾಗ ಮಕ್ಕಳಿಗಂತೂ ತುಂಬ ಇಷ್ಟ ಅಲ್ಲಿ ಆಟ ಆಡೋದು ಅಂತ ಹೇಳಿದ್ರೆ. ಹಾಗಾಗಿ ಲಾಸ್ಟ್ ಟೈಮ್ ನಾವು ಹೋಗಿದ್ದಾಗ ಕಾರ್ಡ್ ಮಾಡಿಸ್ಕೊಂಡಿದ್ವಿ. ಸೊ ಆ ಕಾರ್ಡಂತೂ ಕಡೆಗೆ ಸಿಗಲೇ ಇಲ್ಲ, ಮನೇಲಿ ಹುಡುಕಿ ಹುಡುಕಿ ಸಾಕಾಯಿತು. ಆಮೇಲೆ ಅಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಕಾರ್ಡ್ ಮಾಡಿಸ್ಬೇಕಾದ್ರೆ. ನೀವು ಎಷ್ಟಕ್ಕೆ ನೀವು ಕಾರ್ಡ್ ಮಾಡಿಸ್ಕೊಂಡಿರ್ತೀರ, ಎಷ್ಟು ರುಪೀಸ್ಗೆ ನೀವು ಕಾರ್ಡ್ ಮಾಡಿಸ್ಕೊಂಡಿರ್ತೀರ ಅಷ್ಟು ಖಾಲಿ ಆಗೋವರೆಗೂ ನೀವು ಆಟಗಳನ್ನ ಆಡ್ಬೋದು. ಒಂದೊಂದು ಗೇಮ್ಸ್ಗೆ ಒಂದೊಂದು ಎಷ್ಟೆಷ್ಟು ಅಂತ ಇರುತ್ತೆ. ಮಕ್ಕಳಿಗೆ ಇನ್ನೆಲ್ಲಿ ಹೋದರೂ ಅವ್ರಿಗೆ ಖುಷಿ ಅಂತ ಅನಿಸಲ್ಲ. ಈ ಥರ ಗೇಮ್ಸ್ ಕರ್ಕೊಂಡೋದ್ರೆ, ಆ ಗೇಮ್ಸ್ ಆಡಿದ್ರೇ ಮಕ್ಕಳಿಗೆ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಆ ಫಿಲ್ಮ್ಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಇಲ್ಲ ನಾವು ಫಿಲ್ಮಿಗೆ ಬರಲ್ಲ, ನಮಗೆ ಗೇಮ್ಸೇ ಬೇಕು ಅಂತ ಹಠ ಮಾಡ್ತಾಯಿದ್ರು. ಕರ್ಕೊಂಡು ಬಂದ್ವಿ. ಮಕ್ಳು ಆಡೋದಕ್ಕೆ ಮಕ್ಕಳೆಲ್ಲ ದೊಡ್ಡೋರು ಕೂಡ ಆಡ್ಬೋದು ಕೂತ್ಕೊಂಡು. ನಾವು ಒಂದಷ್ಟು ಆಟಗಳನ್ನ ಆಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಡೇ ಅಂತೂ, ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು. ಸೊ ಇದು ಚಾಕ್ಲೇಟ್ಸು ಮತ್ತು ಅಲ್ಲಿ ಇನ್ನೊಂದು ಇಟ್ಟಿರ್ತಾರೆ ಡಾಲ್ದು ತಗೊಳ್ಳೋದು, ಅದೆಲ್ಲ ಸುಮ್ಮನೆ ಕರೆನ್ಸಿ ವೇಸ್ಟ್ ಆಗುತ್ತೆ. ಅದಕ್ಕೆ ಏನು ಮಾಡಿದ್ರು ನಮ್ಗೆ ಅದು ಸಿಗೋದೇ ಇಲ್ಲ. ನಾವು ಸರಿ ಟ್ರೈ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿ ಮಾಡಿ ಒಂದೆರಡು ಒಂದೆರಡು ಸರಿ ಅದಕ್ಕೇನೆ ಅಮೌಂಟ್ ವೇಸ್ಟ್ ಮಾಡಿದ್ದಾಯಿತು. ಸೊ ಜನ ಅಂದರೆ ಜನ, ಸಖತ್ ಜನ ಸೇರಿದ್ರು. ಡೇ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Thank you all.